ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ.
Hi everyone. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಲ್ಲರಿಗೂ
ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ.
ಓಕೆ, ಇವತ್ತಿನ ವ್ಲಾಗ್ ಬಂದು ಇದು ನಮ್ಮ ಅಕ್ಕನ ಮಗಳದ ಫಂಕ್ಷನ್ ಪ್ರೋಗ್ರಾಮ್ ಇದೆ ಅಂತ ಹೇಳಿದ್ನಲ್ಲ, ಹೊಸಗೆ ಶಾಸ್ತ್ರ, ಅದಕ್ಕೆ ಮಾಡಿರುವಂಥ ಅಡುಗೆದು ಫುಲ್ ಏನೇನು ಮಾಡಿದ್ವಿ ಅದ್ರ ಬಗ್ಗೆ ವಿಡಿಯೋಸ್ ಹಾಕ್ತೀನಿ. ಬೇರೆ ಬೇರೆ ಒಂದು 4ರಿಂದ 5 ಐಟಮ್ಸ್ ಮಾಡಿದ್ವಿ, ಅದರದ ವಿಡಿಯೋಸ್ ತೊಗೊಂಡಿದ್ದೀನಿ, ಹಾಕ್ತೀನಿ. ಇದು ಫಸ್ಟ್ ನಾನು ಸಾಂಬಾರ್ ರೆಸಿಪಿ ತೋರಿಸ್ತೀನಿ. ಫಸ್ಟ್ ಎಲ್ಲ ತರಕಾರಿನೂ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ. ತೊಗರಿ ಬೇಳೆ ಮತ್ತು ಪಚ್ಚೆಸರು ಬೇಳೆ ಇದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಐಟಮ್ಸ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಫಸ್ಟು, ಆಮೇಲೆ ಧನಿಯಾ, ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಮೆಂತ್ಯ, ಆಮೇಲೆ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಯಲ್ಲಿ. ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಅಂದರೆ ನಾನು ಒಂದು 20 ಮೆಂಬರ್ಸಿಗೆ ರೆಡಿ ಮಾಡಿರೋದ್ರಿಂದ ಅದಕ್ಕೆ ಒಂದು ಕಾಯಿ ಯೂಸ್ ಮಾಡಿದ್ದೀನಿ, ಫುಲ್ ಕಾಯಿ ಯೂಸ್ ಮಾಡ್ಕೊಂಡಿದ್ದೀನಿ. ಅದ್ರ ಕಾಯಿ ತುರಿ ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಓಕೆ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ತಕ್ಷಣ, ಓಕೆ, ಇದೆಲ್ಲನೂ ಫ್ರೈ ಆದ ತಕ್ಷಣ ಇದನ್ನು ಮಿಕ್ಸಿ ಬೌಲ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸಬಿನಾಗ ನೀರು ಹಾಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಪೇಸ್ಟ್ ತೊಗೊಂಡು ಲೈಟಾಗಿ ಈ ಥರ ಹಚ್ಕೊಳ್ಳಿ. ಅಂದರೆ ಲಾಸ್ಟ್ ವಾಶ್ ಮಾಡುವಾಗ ಈಸಿ ಆಗುತ್ತೆ, ಈಸಿಯಾಗಿ ಅದೆಲ್ಲ ಮಸಿ ಬಿಡತ್ತೆ. ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿ ಇಟ್ಕೊಳ್ಬೇಕು. ಓಕೆ, ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ, ಈ ತರಕಾರಿ ಅಷ್ಟು ತರಕಾರಿನೂ ಇವಾಗ ಪಾತ್ರೆಯಲ್ಲಿ ಹಾಕ್ತಾರೆ. ನೀರು ರೆಡಿ ಇದೆ, ಹಾಕು. ಇದಿಷ್ಟು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಇದನ್ನು ಕುದಿಯೋಕ್ಕೆ ಇಡಬೇಕು ಅಷ್ಟೇ. ಬೆಂಕಿಲಿ ಬೇಯ್ತಾ ಇದೆ. ಉಪ್ಪು ಮತ್ತು ಅರಿಶಿನ ಹಾಕಬೇಕು. ಮಸಾಲೆ ರುಬ್ಬಿ ತರಕಾರಿ ಸಾಂಬಾರಿಗೆ ಇದು ಎಲ್ಲ ತರಕಾರಿ ಎಲ್ಲ ಬೆಂದ ಮೇಲೆ ಬೇಳೆನೂ ಇದರಲ್ಲೇ ಹಾಕಿ, ಬೇಳೆ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀವಿ, ಇದರಲ್ಲೇ ಹಾಕಿ ಆಮೇಲೆ ಮಸಾಲ ಎಲ್ಲ ರುಬ್ಬಿರೋದು ಬೇಳೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದೆಲ್ಲ ತೆಗೆದು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದಾರೆ. 1 ಪ್ಯಾಕೆಟ್ ಫುಲ್ಲು ಸಾಂಬಾರು ಪೌಡ್ರ್ ಹಾಕಿದ್ದಾರೆ. ಇರೋ ನೋಡಿ ನಮ್ಮ ಅಡುಗೆ ಭಟ್ರು.
ಅವ್ರು ನಮ್ಮ ಅಣ್ಣ, ನನ್ನ ದೊಡ್ಡಪ್ಪನ ಮಗ ಅವರು, ಮಹೇಶ್ ಅಣ್ಣ ಅಂತ. ಏನಾದ್ರು ಎಲ್ಲಾದರೂ ಅಡುಗೆ ಎಲ್ಲ ಮಾಡೋದಿದ್ರೆ ಹೇಳಿ, ಕಮೆಂಟ್ ಮಾಡಿ, ಕಳಿಸ್ತೀನಿ ನಾನು. ಸಕ್ಕತ್ತಾಗಿ ಅಡುಗೆ ಮಾಡ್ತಾರೆ. ನೀವೇ ಮಾತಾಡ್ಕೊಳ್ಳಿ ಅಮೌಂಟ್ ಎಲ್ಲ ಏನೇನು ಅಂತ. ಓಕೆ, ನೆಕ್ಸ್ಟ್ ರೆಸಿಪಿ ಬಂದುಬಿಟ್ಟು ಚಿಕನ್ ಸುಕ್ಕ. ಚಿಕನ್ ಸುಕ್ಕಕ್ಕೆ ಬೇಕಾಗಿರುವಂಥ ಐಟಮ್ಸ್ ಬಂದುಬಿಟ್ಟು ಫಸ್ಟ್ ನಾನು ಗರಂ ಮಸಾಲ ಐಟಮ್ಸ್ ಎಲ್ಲ ಎತ್ಕೊಂಡಿದ್ದೀನಿ, ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಬಾಣಲೆಗೆ ಹಾಕಿಬಿಟ್ಟು ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಹುರಿಬೇಕು. ಓಕೆ, ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ಚಿಕ್ಕದಾಗೆ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಅದಕ್ಕೆ ಬೇವಿನ ಸೊಪ್ಪು, ಧನಿಯಾ, ನೆಕ್ಸ್ಟ್ ಇದಕ್ಕೆ ಹಸಿಮೆಣಸು, ಪುದೀನ, ಬೇವಿನ ಸೊಪ್ಪು ಅಂದರೆ ಕರಿಬೇವು, ಇದೆಲ್ಲನೂ ಹಾಕಿಬಿಟ್ಟು ಅದ್ರ ಜೊತೆಲೇ ಹುರ್ಕೊಳ್ಬೇಕು. ನೆಕ್ಸ್ಟ್ ಇದ್ರ ಜೊತೆಲಿ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚಿಕ್ಕದಾಗೆ ಇಟ್ಕೊಂಡು ಫ್ಲೇಮ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಈರುಳ್ಳಿ ಅದನ್ನು ಹಾಕ್ಕೊಂಡು ಅದನ್ನು ಅದ್ರ ಜೊತೆಲೇ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಆಮೇಲೆ ಸ್ವಲ್ಪ ಡೈರೆಕ್ಟಾಗಿ ಹಾಕ್ಕೊಳ್ಳೋಕ್ಕೆ, ಇದು ಸ್ವಲ್ಪ ರುಬ್ಬೋಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇರೋದು, ಪೇಸ್ಟ್ ಥರ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಎಕ್ಸ್ಟ್ರಾ ಇನ್ನೊಂದು ಡೈರೆಕ್ಟಾಗಿ ಹಾಕ್ಕೊಳ್ಳೋಕ್ಕೆ ಅರ್ಧ ಹಾಕ್ಕೊಂಡಿದ್ದೀನಿ. ಓಕೆ, ಆಮೇಲೆ ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಪುದೀನ ಇತ್ತು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಟೊಮೆಟೊ, ಒಂದು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಫ್ರೈಗೆ ಇದು ರುಬ್ಬೋಕ್ಕೋಸ್ಕರ ಇನ್ನು ಫ್ರೈಗೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಟೊಮೆಟೊ, ಇದಕ್ಕೆ ಒಂದು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಅಂದರೆ ಧನಿಯಾ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಫ್ರೈ ಆದಮೇಲೆ ಮೆಣಸು ಆಲ್ರೆಡಿ ಸ್ವಲ್ಪ ಫ್ರೈ ಮಾಡಿ ಇಟ್ಟಿರೋದೇ ಅದು, ಅದನ್ನು ಹಾಕಿಬಿಟ್ಟು ಇದ್ರ ಜೊತೆಗೆ ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಓಕೆ, ಒಣ ಮೆಣಸಿನ್ಕಾಯಿ ಬೆಂಗಳೂರು ಸ್ಟೈಲಲ್ಲಿ ಹೇಳೋದಿದ್ರೆ.
ಎರಡು ಹೇಳು ಅಂದರೆ.
ಓಕೆ, ಇದಕ್ಕೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮಸಾಲನ್ನು ನೀಟಾಗಿ ಫ್ರೈ ಮಾಡಾದಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿ ನುಣ್ಣಗೆ ಮಾಡಿ ರೆಡಿ ಮಾಡಿ ಸೈಡ್ ಎತ್ತಿಟ್ಕೊಳ್ಬೇಕು. ಹಾಯ್, ನೋಡಿ ಚಿಕನ್ ಕಟ್ ಮಾಡ್ತಾ ಇದ್ದೀನಿ. ಚಿಕನ್ ಇವತ್ತು ಚಿಕನ್ ಸುಕ್ಕ. ಚಿಕನ್ ಕಟ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ರು ಚಿಕನ್ ಕಟ್ ಮಾಡೋಕ್ಕೆ ಹೆಸ್ಕೆ ಮಾಡ್ತಾರೆ, ತಿನ್ನೋದ್ರಲ್ಲಿ ಜೋರಿರ್ತಾರೆ. ನಮ್ದು ಹಂಗಲ್ಲ, ನಾವು ಕಟ್ರು ಮಾಡ್ತೀವಿ. ತಿನ್ನೋದು ನಂಗೆ ಚಿಕನ್ ಅಷ್ಟಾಗಲ್ಲ, ನಂಗೆ ಮೀನಂದ್ರೆ ಇಷ್ಟ. ಓಕೆ, ತಿಂತೀನಿ ಒಂದು ಲೆಕ್ಕದಲ್ಲಿ.
ಆಯ್ತಾ? ನಾವೊಂದು ತಿಂತೀವಿ ಅನ್ನೋದಿದ್ರೆ ಕಟ್ ಮಾಡೋಕ್ಕೂ ನಾವು ರೆಡಿ ಇರಬೇಕಲ್ವ. ನಾನು ಅದು ಯಾವುದಕ್ಕೂ ಹಿಂದಿಲ್ಲ. ಆದ್ರೆ ನಂಗೆ ಸ್ವಲ್ಪ ಬೇಜಾರು ಅಂದರೆ ಇಡೀ ಕೋಳಿ ಸೊಲ್ದು ಅದು ರೆಡಿ ಮಾಡೋಕೆ ಅದು ಬರಲ್ಲ ನನಗೆ. ಅದು ಬಿಟ್ಟು ಈ ಥರ ಕಟ್ ಮಾಡ್ಕೊ ಬಂದಿರೋದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಎಲ್ಲ ನಾನೇ ಮಾಡ್ತೀನಿ, ಯಾರೂ ಬೇಡ.
ಚಿಲ್ಲಿ ಬೇರೆ, ಸುಕ್ಕ ಬೇರೆ.
ಹಾಂ, ಇದನ್ನು ಅಣ್ಣ ರೆಡಿ ಮಾಡಿ ಇಟ್ಟಿದ್ದಾರೆ. ರೆಡಿ ಮಾಡಿ ಇದಕ್ಕೆ ಆಚಿ ಚಿಕನ್ ಮಸಾಲ ಹಾಕಿದ್ದಾರೆ ಒಂದು ಪ್ಯಾಕೆಟು. ಆಮೇಲೆ ಚಿಕನ್ ಸುಕ್ಕ ಸುಕ್ಕ ಹಾಕಿದ್ದಾರೆ. ಆಮೇಲೆ ಅರ್ಶಿನ ಹಿಟ್ಟು, ಆಮೇಲೆ ಉಪ್ಪು, ಇದಿಷ್ಟು ಹಾಕ್ಬಿಟ್ಟು ಕಲಸಿ ನೀಟಾಗಿ ಕಲಸಿ ಮ್ಯಾರಿನೇಟ್ಗೆ ಇಟ್ಟಿದ್ದಾರೆ.
ಜಿಂಜರ್ ಪೇಸ್ಟ್ ಹಾಕ್ತಿದ್ದಾರೆ.
ಜಿಂಜರ್ ಪೇಸ್ಟ್ ಹಾಕಿದ್ದಾರೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದಾರೆ. ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾರೆ.
ಬೆಳ್ಳುಳ್ಳಿ.
ಈ ಥರ ಮಾಡಿ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಸುಕ್ಕಾಗೆ ಇದು.
ತಿನ್ನೋಕೆ ನೀವು ಬನ್ನಿ.
ಓಕೆ, ನೆಕ್ಸ್ಟ್ ಹೇಳ್ತಾ ಪಾತ್ರೆಯಲ್ಲಿ ನೋಡಿ, ಇದು ಎಂಥದ್ದು ನಮ್ಮಮ್ಮ ಮಧ್ಯೆ ಬರ್ತಿರ್ತದೆ, ಅಡ್ಡೆಲ್ಲ ಹಾಕ್ಬೇಡುವ, ವಿಡಿಯೋ ಬರೋದಿಲ್ಲ. ಓಕೆ, ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಫಸ್ಟ್ ನಾನು ಸಬೀನ ಸ್ವಲ್ಪ ನೀರು ಹಾಕ್ಬಿಟ್ಟು ಸಬೀನದಲ್ಲಿ ಪಾತ್ರೆ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಕಪ್ಪಾದಾಗ ವಾಶ್ ಮಾಡಕ್ಕೆ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಫಸ್ಟ್ ಎಣ್ಣೆ ಹಾಕಿದ್ದೀನಿ, ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಆದ್ಮೇಲೆ ಏನ್ ತರ್ತಾನೋ ಗೊತ್ತಿಲ್ಲ, ನೋಡಕ್ಕಾಯ್ತಾ ಇರಿ ನೀವು ಕಾಯಿ ನಾವು ಕಾಯ್ತೀವಿ.
ಬೇವಿನ ಸೊಪ್ಪು.
ಈರುಳ್ಳಿ, ಈರುಳ್ಳಿ, ಹಸಿಮೆಣಸು, ಬೇವಿನ ಸೊಪ್ಪು, ಟೊಮೆಟೊ ಇವಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಬೇವಿನ ಸೊಪ್ಪು ತತ್ತಾಯ್ತು.
ಎಂತ ಅದು ಇನ್ನು ಬೆಂಕಿ ನೋಡ್ಕೊಂಡು ವಿಡಿಯೋ ಮಾಡ್ತಿರೋದು. ಎಳೆ ಒಂದೆರಡು ಎಳೆ.
ಅವಾಗ ಬೆಂಕಿ ಜಾಸ್ತಿ ಆದಾಗ ಈ ತರ ತೆಗೆದು ಹೀಗೆ ಹೊತ್ತಾಕ್ಬೇಕು. ಹೀಗೆ ಒಂದೊಂದು ತೆಗೆದು ಹಿಂಗೆ ಹೊತ್ತಾಕ್ಬೇಕು.
ಟೊಮೆಟೊ ಹಾಕ್ತೆ ಹೇಳು.
ಆಮೇಲೆ ನೆಕ್ಸ್ಟ್ ಟೊಮೆಟೊ ಹಾಕ್ತಾ ಇದಾರೆ ಬಾಸ್. ಇವ್ರ ಫೋಟೋನ ಹಾಕ್ತೀನಿ ಎಲ್ಲೇ
Photo with number.
ಅವರು ಚಿಕ್ಕಿ ನಂಬರ್ ಹಾಕ್ತೀನಿ. ಓಕೆ, ಚೆನ್ನಾಗಿ ಫ್ರೈ ಮಾಡ್ಬೇಕು.
ಬೇವಿನ ಸೊಪ್ಪು.
ಒಂದ್ಸರಿ ಜುಮ್ ತಗೋ, ಫ್ರೈ ಮಾಡು. ಹಾಗೆ ನೀಟಾಗಿ ಫ್ರೈ ಮಾಡಬೇಕು. ಅದ್ರಲ್ಲಿ ಬೇವಿನ ಸೊಪ್ಪು ಕತ್ತೋಗದೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ರೆಡಿ ಮಾಡ್ತಾ ಇರೋದು ಸುಕ್ಕಕ್ಕೆ,
ಇಲ್ಲ, ಅದು ತಿನ್ನೋದಾದ್ರೆ ತಿನ್ನಿ, ಬೇಜಾರಿಲ್ಲ.
No problem.
ನೀವು ಹೆಕ್ಕಕ್ಕ ತಿಂತೀರಿ ಇಲ್ಲ ಕೋಸ್ ಕೊಡೋ ತನಕ ನಮ್ ಕೈಲಿ ಆಗೋದಿಲ್ಲ.
ಓಕೆ, ಇದೆಲ್ಲಾನು ನೀಟಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ನೋಡೋಣ ನೆಕ್ಸ್ಟ್ ಬೇಡ, ನೆಕ್ಸ್ಟ್ ಏನ್ ತರ್ತಾನೆ ನೋಡೋಣ, ಅಲ್ಲಿವರೆಗೆ ಫ್ರೈ ಮಾಡೋಣ.
ಬೆಂಕಿ ಬೆಂಕಿ ಮೇಲೆ ಮುಂದಾಕ.
ಆ ಕಾಣೋರ್ಗಂತೂ ಮನೆ ಹಿಡ್ದು ಹೋಗುದು.
ಅದು ಎಷ್ಟು ಇಡೀ ರಾತ್ರಿ ಕೂತ್ಕೊಂಡ್ ನಾ ಕಟ್ ಮಾಡ್ತಿದ್ದೆ ಗೊತ್ತಾ ನಿಂಗೆ, ಹೆಂಗ್ ಎಡಿಟಿಂಗ್.
ಹೇಳಂದೇ ಹೇಳ್ತದೆ, ಹೇಳಂದೇ ಹೇಳ್ತದೆ.
ಯಪ್ಪ, ನಿಮ್ಮನೆ ವಿಡಿಯೋ ಅಂತೂ ದೇವ್ರೇ,
ಲ್ಯಾಪ್ಟಾಪ್ ಆಗಿ ಮಾಡೋದು.
ನಿಮ್ಮನೆ ಶ್ರೇಯಕ್ಕೆ ಕೊಟ್ಟು ನಾ ಹುಡುಕ್ತಿದ್ದೀನಿ ವಿಡಿಯೋದಲ್ಲಿ ಎಲ್ಲಾರು ಜನ ಅವ್ರೆ ಅಂತ, ಎಲ್ಲೂ ಇಲ್ಲ.
ಈಗ ಹಾಕ್ಬೇಡ, ನಿಲ್ಲು.
ಕರೆಕ್ಟಾಗಿ ವಿಡಿಯೋ ಮಾಡ್ಕೊಂಡ್ರೆ ಆರಾಮ್ ಅದೇ ಹಾಕ್ಬಿಡ್ಬೋದ. ಇಲ್ಲ ರೀ, ಎಡಿಟಿಂಗ್ ಸಾಯ ತಗೋಬಾರ. ಒಂದ್ ಎಡಿ ನೋಡಿ ಎಲ್ಲ ಅಲ್ಲ ಒಂದು.
ಓ ಅಲ್ಲ, ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಅಣ್ಣ ಬಂದ, ಅಣ್ಣ ಬಂದ.
ಯಪ್.
ಅಚ್ಚಿಗೋಗ ನಾನು ಕಾಣ್ಬೇಕಲ್ಲ.
ಏ ಸ್ಟಾರ್ಟ್ ಆಗ್ಬೋದೇನೋ.
ಅಚ್ಚಿಗೋಗ ಯಾವ್ದಂತ ಹೇಳು.
ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ತಗೋ, ಕೊಡು ತೋರಿಸ್ತೆ. ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಪ್ಯಾಕೆಟ್ ಫುಲ್ ಹಾಕಿದ್ದಾರೆ. ಇದನ್ನ ತೆಗೆದು ಹೀಗ್ ಮಾಡೋದು, ಹಿಂಗ್ ಹಾಕೋದು.
ಅದಷ್ಟರ ದೂರ ಕಾಣೋದಿಲ್ಲ ಅಕ್ಕ.
ನೆಕ್ಸ್ಟ್ ಇನ್ನೊಂದು ಪ್ಯಾಕೆಟ್, ನೆಕ್ಸ್ಟ್ ಇನ್ನೊಂದು ಪ್ಯಾಕೆಟ್ ಹಾಕಿದ್ದಾರೆ.
ಅಯ್ಯೋ, ಅವ್ರಿಗೆ ಕಾಣಲಿಲ್ಲ ಈಗ.
ಇನ್ನೊಂದು ಫುಲ್ ಇದೆ, ಒಳಗಡೆ ತುಂಬಾ ಇದೆ.
ನೀ ತಿರ್ಸು, ನೀ ತಿರ್ಸು ಮಾರ್.
ಆದ್ರೂ ಅವ್ನು ಸುಮ್ನೆ ವೇಸ್ಟ್ ಮಾಡ್ತಾ ಇದ್ದಾನೆ, ಇಲ್ಲೇ ಇಡ್ತೀನಿ.
ಅವ್ರಿಗೆ ಇದೆಲ್ಲ ಗೊತ್ತೇ ಇಲ್ಲ ಯಾವ ಯಾವ ಪ್ಯಾಕೆಟ್ ಅಂತ.
ಹೆಂಗ?
ಆ ನಮೂನೆ ಹೇಳ್ತೇ ಅದು.
ನೆಕ್ಸ್ಟ್ ಏನು
ಸರಿ ತಿರ್ಸ್ತೇನೆ ನೀನು ಎಷ್ಟು ಕಡಿದಲ್ಲ.
ಇರ್ತಿದ್ದೀನಿ ಹೇಳು.
ಅಲ್ಲ, ಅದು ಮಂಕ್ ಹೋಗ್ತಾ ಇದೆ ಕಣ್ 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 ಆಮ ಅಂತ ಮಂಕ್ ಹೋಗ್ತಾ ಇದೆ.
ಈಗ ಹನಿನ ಮೈಸ.
ಹಾ, ಮೈಸ ತಡೆ, ಹತ್ರ ಬರ್ತದೆ ತಡೆ.
ನೆಕ್ಸ್ಟ್ ಇದೆಲ್ಲ ರೆಡಿ ಮಾಡಿ ಇಟ್ಟಿರೋದು ಅವಾಗಲೇ ಹೇಳಿದ್ನಲ್ಲ, ಅದನ್ನ ಇವಾಗ ಡೈರೆಕ್ಟ್ ಆಗಿ ಹಾಕೋದು. ರೆಡಿ ಮಾಡ್ತೇವೆ ಚಿಕನ್ ಸುಕ್ಕಾಗೆ.
ನಿನ್ ಮಗ ತೋರ್ಸೋದು ಬೇಡ ಅಕ್ಕ.
ಓಕೆ, ಹುಟ್ಕೊಳ್ಳ ಹುಟ್ಕೊಳ್ಳೋಣ. ನಾವ್ ಅಲ್ಲಿ ಸೈಡ್ ಎಸ್ದಿದೀವಲ್ಲ, ಅದನ್ನ ವಾಪಸ್ ಒಂದ್ ತೆಗೆದು ಮತ್ತೆ ಹಾಕೋದು.
ಅವ್ನು ತಿರ್ಸ್ತಿ ಅವನೇ, ಇದು ಇಲ್ಲಿ ತೋರಿಸ್ತಿ ಅದು. ನಿಂಗೆಲ್ಲ ಎಂತ ಹೇಳುದು?
ಫಸ್ಟು ಸ್ವಲ್ಪ ಮಧ್ಯದಲ್ಲಿರೋ ಮಸಾಲಾನ ನುಣ್ಣಗೆ ರುಬ್ಕೊಳ್ಬೇಕು. ಅದೇನಂದ್ರೆ ಮೆಣಸು ಅದೆಲ್ಲ ಫ್ರೈ ಮಾಡಿದೀವಲ್ಲ, ಎಲ್ಲ ಗರಂ ಮಸಾಲೆ ಐಟಮ್ನ ನುಣ್ಣಗೆ ರುಬ್ಕೊಳ್ಬೇಕು. ಆಮೇಲೆ ಕಾಯಿ ತುರಿ ಇದೆಯಲ್ಲ, ಅದ್ರ ಜಸ್ಟ್ ಫ್ರೈ ಮಾಡೋದು, ಜಸ್ಟ್ ರುಬ್ಬಿದ್ರೆ ಸಾಕಾಗತ್ತೆ. ಜಾಸ್ತಿ ರುಬ್ಬಕ್ ಹೋಗ್ಬೇಡಿ, ತರಿ ತರಿಯಾಗೇ ಇರ್ಲಿ. ಯಾಕಂದ್ರೆ ಸುಕ್ಕಗೋಸ್ಕರ ಜಾಸ್ತಿ ರುಬ್ಬಿದ ತಕ್ಷಣ ಸಾಂಬಾರ್ ಆಗ್ಬಿಡತ್ತೆ ಅದು.
ಅಲ್ಲಿ ಮತ್ತೆ ನೋಡಿ ಅಡುಗೆ ಭಟ್ಟ.
ಓಕೆ, ಇದನ್ನ ಕಾಯಿಸ್ತಾ ಇದ್ದೀನಿ. ಇದು ಸ್ವಲ್ಪ ಚಿಕನ್ ಆಗಿದೆ, ಅದಕ್ಕೋಸ್ಕರ ಇದಕ್ಕೆ ಹಾಕ್ತಾ ಇದ್ದೀನಿ.
ಪಾಠ ಪಾಠ ತಿರ್ಸ್ಬೇಕು, ಎಲ್ಲರೂ ಕತ್ ಕರ್ಕೊಳಗಾಯ್ತು.
ಎರಡು ಹಾಕಿ ಮಸಾಲೆ ಹಾಕ್ಬೇಕು. ಒಂದೇ ಸಾಕಾಗ್ತೀನಿ, ಅದು ಸ್ವಲ್ಪ ಹಾಕ್ತೀನಿ. ಸುಕ್ಕ ಪೌಡ್ರ್ ಮಸಾಲೆ. ಇದನ್ನು ಒಲೆಗೆ ಹಾಕಿ, ಪ್ಲಾಸ್ಟಿಕ್ ಹಾನಿಕರ. ಇದು ಒಲೆಗೆ ಹಾಕಿ ಸೌಂಟ್ ಇಟ್ಕೊಂಡು.
ತಿರ್ಸಿ ತಿರ್ಸಿ ತಿರ್ಸಿ.
ಅಲ್ಲಿ ಕೊತ್ತಂಬರಿ ಸೊಪ್ಪು ಅದೆಲ್ಲ ಕಟ್ ಮಾಡಿಟ್ಟೆ ತಗೋ. ಒಂದೇ ಸಾಕು, ಯಾವ ಎಂತ ಹುಳಿ ತಿಂತೀನಿ ನಾನು.
ಹಾಕಿ ನೀನು ಯಾಕೆ ಅಡ್ತ.
ನಾನು ನೋಡು.
ಇದು ಕೊತ್ತಂಬರಿ ಸೊಪ್ಪು, ಇದು ಹಾಕುದು.
ಹೌದಾ?
ಉಪ್ಪು ರುಚಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ಲಿಂಬೆಹಣ್ಣು ಹಾಕಿ
ಚೆನ್ನಾಗಿ ಹಿಂಡಿ.
ಸ್ವಲ್ಪ ಗರ್ಗುಡ್ಸಿ. ಗರ್ಗುಡ್ಸಿ ಅಂತ ಹೇಳಿದ್ರೆ ತಿರ್ಸಿ ಹೇಳಿ, ನಮ್ಮ ಭಾಷೆಯಲ್ಲಿ ಗರ್ಗುಡ್ಸಿ ಅಂತಾರೆ ಹಳ್ಳಿ ಜನ. ಇವಾಗ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಹಾಕಿದಷ್ಟು ರುಚಿ.
ನೀವು ಹೇಳ್ದ.
ಇವಾಗ ಸ್ವಲ್ಪ ತಿರ್ಸಿ, ಜಾಸ್ತಿ ಬೇಡ.
ರುಬ್ಬಿ ತಿರ್ಸಿ.
ಗಿರ್ಗಿಡ್ಸಿ.
ಇವಾಗ ಇದನ್ನು ಮುಚ್ಚಿಬಿಡಿ.
ಅಂತ ಟೇಸ್ಟ್ ಒಲೆಯಲ್ಲಿ ಅಡುಗೆ ಮಾಡ್ರೆ ಬರೋಂಥ ಟೇಸ್ಟ್ ಗ್ಯಾಸ್ ಮೇಲೆ ಬರಲ್ಲ, ಹಳೆ ಅವರ ಮಾತು.
ನೀ ಕೂತ್ಕೊಂಡು. ಏ ಏ.
ಓಕೆ, ಇಲ್ಲಿ ಹೊರಗಡೆ ಮಾಡ್ತಿರೋಂಥ ಚಿಕನ್ ಸುಕ್ಕನೂ ರೆಡಿ ಆಗಿದೆ.
ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಸುಕ್ಕ ಮತ್ತು ತರಕಾರಿ ಸಾಂಬಾರು ಬಗ್ಗೆ, ಅಂದರೆ ವೆಜ್ ಸಾಂಬಾರು ಬಗ್ಗೆ ಹೇಳಿದ್ದೀನಿ. ನೋಡಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟ್. ಆದಷ್ಟು ವಿಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ. ಸ್ವಲ್ಪ ನ್ಯಾಚುರಲ್ಲಾಗಿ ಇರಲಿ ಅಂತ ತುಂಬ ಎಡಿಟಿಂಗ್ ಮಾಡಿಲ್ಲ. ಹೇಗೆ ವಿಡಿಯೋ ಮಾಡಿದ್ದೀನೋ ಅದೇ ಹಾಕೋಕ್ಕೆ ಸ್ವಲ್ಪ ಟ್ರೈ ಮಾಡಿದ್ದೀನಿ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಒಂದು ಕಾಮೆಂಟ್ ಮಾಡಿ ಹೇಗೆ ಅನಿಸ್ತು ಅಂತ. Okay, thank you, bye. Next ಇನ್ನೂ ಎರಡು ರೆಸಿಪೀಸ್ ಇದೆ, ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಬಾಯ್.